ನಮಸ್ತೆ ಎಲ್ರಿಗೂ. ಇವತ್ತು ನಾವು ಒಂದು ಗೇರು ಬೀಜದ್ದು ಒಂದು ಪಲ್ಯ ಮಾಡುವ ಅಂತ ಇದ್ದೇವೆ. ಗೇರು ಬೀಜ, ಹಸಿ ಗೇರು ಬೀಜ ಇದೆ ಅಲ್ಲ, ಅದರದ್ದು. ಸೊ ನಾನೊಂದು ವಿಚಾರವನ್ನ ನಿಮಗೆ ಹೇಳಲಿಕ್ಕೆ ಫಸ್ಟ್ಗೆ ಇಷ್ಟಪಡ್ತೇನೆ. ನೋಡಿ, ನನ್ನ ಮಗಳು ಇವಳು ಜಾಹ್ನವಿ, ಇವನು ವೇದಾಂತ. ಇವರು ಇಬ್ರು ಇವತ್ತು ಗೇರು ಬೀಜಗಳನ್ನು ಮಣ್ಣಿನಲ್ಲಿ ಹಾಕಿ ಅದನ್ನು ಮೊಳಕೆ ಬರಿಸುವುದು ಹೇಗೆ ಅಂತ ಹೇಳಿ ತೋರಿಸ್ತಾರೆ. ಮಣ್ಣಿನಲ್ಲಿ ಅದನ್ನು ಹಾಕಿ ಇಡುದು, ನಂತರ ಮೊಳಕೆ ಬರ್ತದೆ. ನಾವು ಮೊಳಕೆ ಹಾಕಿ ಇಟ್ಟು ಒಂದು ಇಪ್ಪತ್ತು ದಿವಸ ಆದದ್ದು ಇದೆ, ಅದರದ್ದು ಪಲ್ಯ ಮಾಡ್ಲಿಕ್ಕೆ ಇರುವುದು. ನಾವು ಬೆಳೆವ ಸಿರಿ ಮೊಳಕೆಯಲ್ಲಿ ಅಂತ ಇದೆ. ಸಣ್ಣ ಮಕ್ಕಳಿಗೆ ನಾವು ಏನು ಹೇಳಿಕೊಡ್ತೇವೆ ಅದೇ ಮುಂದಕ್ಕೆ ಬರ್ತದೆ. ಹಾಗೆ ನಾನು ನನ್ನ ಮಕ್ಕಳ ಜೊತೆಯಲ್ಲಿ ಕೂತ್ಕೊಂಡು ಈ ವಿಡಿಯೋ ಮಾಡ್ತಾ ಇರೋದು. ಅಂದ್ರೆ ನೋಡಿ, ಈ ಮಣ್ಣಿನಲ್ಲಿ ಮಕ್ಕಳಿಗೆ ಒಂದು ಅಭ್ಯಾಸ ಬರ್ತದೆ. ಸ್ವಲ್ಪ ಮಣ್ಣು ಮುದ್ದೆ ಮಾಡಿದಾಗ ಕೈಯೆಲ್ಲ ಲೂಸ್ ಆಗ್ತದೆ. ಸೊ ಆ ರೀತಿಯಲ್ಲಿ ಮಾಡಿದಾಗ ಏನಾಗತ್ತೆ, ಅವರಿಗೆ ಚೆನ್ನಾಗಿ ಅಕ್ಷರಾಭ್ಯಾಸ ಬರೀಲಿಕ್ಕೆ ಎಲ್ಲ ಬರ್ತದೆ. ಸೊ ಅದಕ್ಕಾಗಿ ಈ ನನ್ನ ಮಗ, ಇವನೀಗ ಮೂರು ವರ್ಷ, ಅವನು ಸಹ ಮಣ್ಣಿನಲ್ಲಿ ಎಲ್ಲ ಮುದ್ದೆ ಮಾಡುದು ಅಥವಾ ಮಣ್ಣಿನಲ್ಲಿ ಬೀಜ ಹಾಕುದು ಅದೆಲ್ಲ ಮಾಡ್ತಾನೆ. ಮಕ್ಕಳು ಕೂಡ ಈ ರೀತಿಯಲ್ಲಿ ಈ ಕೃಷಿ ಚಟುವಟಿಕೆಗಳನ್ನ ಮಾಡ್ಬೇಕನ್ನುವಂಥದ್ದು ನನ್ನ ಒಂದು ಅನಿಸಿಕೆ ಅಥವಾ ನನ್ನ ಒಂದು ಜೀವನದ ಉದ್ದೇಶ ಇರ್ ಇರ್ಬೋದು. ಸೊ ಅದಕ್ಕಾಗಿ ನಾನು ಇವರಿಗೆಲ್ಲ ಈ ರೀತಿಯಲ್ಲಿ ಹೇಳಿಕೊಡೋದು. ಈಗ ನೋಡಿ, ಅವರು ಬೀಜವನ್ನು ಹೇಗೆ ಹಾಕುದು ಅಂತೇಳಿ ನಿಮಗೆಲ್ಲ ತೋರಿಸ್ಕೊಡ್ತಾರೆ ಫಸ್ಟ್ಗೆ. ಸೊ ಫಸ್ಟಿಗೆ ಅವರು ಲೆವೆಲ್ ಮಾಡ್ತಾರೆ. ನೋಡಿ, ಅವನದ್ದು ಜೆ ಸಿ ಬಿ ಎಲ್ಲ ಇದೆ. ಅವನು ಜೆ ಸಿ ಬಿಯಲ್ಲಿ ಆಟ ಆಡ್ತಾ ಎಲ್ಲ ಆ ಮಣ್ಣು ಹಾಕೋದು ಕೆಲಸ ಎಲ್ಲ ಮಾಡ್ತಾನೆ. ನೋಡಿ, ಅವಳು ಹಾರೆಯಲ್ಲಿ ಸ್ವಲ್ಪ ಕೆಲಸ ಮಾಡ್ತಾರೆ. ಅಲ್ಲಿ ನೋಡಿ, ಬೀಜಗಳೆಲ್ಲ ರೆಡಿಯಾಗಿದೆ ನಮಗೆ ಇದರಲ್ಲಿ ಹಾಕ್ಲಿಕ್ಕೆ ಇರುವಂತದ್ದು. ಗೇರು ಬೀಜಗಳು, ನಿತ್ಯ ಪುಷ್ಪದ ಗಿಡಗಳು. ನೋಡಿ, ನಿತ್ಯ ಪುಷ್ಪದ ಗಿಡಗಳನ್ನೆಲ್ಲ ಹಾಕಿಟ್ಟಿದ್ದಾರೆ ಇಲ್ಲೇ. ನೋಡಿ, ಇದೆಲ್ಲ ನಿತ್ಯ ಪುಷ್ಪದ ಗಿಡಗಳು. ಇದೆಲ್ಲ ಅವರು ಫ್ರೀ ಟೈಮ್ ಇರುವಾಗ ಮಾಡಿ ಇಡ್ತಾರೆ. ಶಾಲೆಯಿಂದ ಬಂದು ಇಂಥ ಕೆಲಸ ಎಲ್ಲ ಅವರು ಮಾಡುದು. ಸೊ ನಾಡಿ ಈಗ ಅವರು ಹೇಗೆ ಮಣ್ಣಿನಲ್ಲಿ ಹಾಕ್ತಾರೆ ಅಂತ ತೋರಿಸ್ತೇನೆ. ಈಗ ನೋಡಿ, ಅವರೇ ಮಾಡುದು ಎಲ್ಲ ಕೆಲಸ, ಅವರೇ ಮಾಡ್ತಾರೆ ಎಲ್ಲ. ಮತ್ತೆ ಒಂದು ಜನ ಲೆವೆಲ್ ಲೆವೆಲ್ ಕರ್ ಲೆವೆಲ್ ಕರ್ ನಿಂತ ತುಂಬ ಅವರು. ನೋಡಿ, ಹೀಗೆ ಲೆವೆಲ್ ಮಾಡಿ ಇದಕ್ಕೇನು ಸ್ವಲ್ಪ ಮಣ್ಣು ಇದ್ರೆ ಆಯ್ತು ಅಷ್ಟೇ. ಯಾವ ಮಣ್ಣು ಕೂಡ ಆಗ್ತದೆ, ಕೆಂಪು ಮಣ್ಣು, ಕಪ್ಪು ಮಣ್ಣು, ಮೊಳಕೆ ಬರಲಿಕ್ಕೆ ಯಾವ ಮಣ್ಣು ಕೂಡ ಇದಕ್ಕೆ ಆಗ್ತದೆ. ನಾವೊಂದು ಸ್ವಲ್ಪ ಮಣ್ಣಿನಲ್ಲಿ ಹಾಕಿಡ್ತಾ ಇದ್ದೇವೆ ಇವತ್ತು. ನೋಡಿ, ಯಾವ ರೀತಿಯಲ್ಲಿ ಹಾಕ್ತಾ ಇದ್ದೇನೆ ಅಂತ ತೋರಿಸ್ತೇನೆ ನಿಮಗೀಗ. ಹ್ಮ್ ಹ್ಮ್ ನಾವು ಮಕ್ಕಳಿಗೆ ಇದರದ್ದೊಂದು ಪಾಠ ಹೇಳಿಕೊಡುದು, ಹೇಗೆ ಬೀಜ ಹಾಕುದು ಅಂತ ಹೇಳಿ, ಹೇಗೆ ಮಣ್ಣು ಹಾಕುದು ಅದನ್ನೆಲ್ಲ ಹೇಳಿಕೊಡ್ತೇವೆ. ಜಾಗರೂಕತೆಯಿಂದ ಮಕ್ಕಳು ಕೂಡ ಈ ಕೆಲಸ ಎಲ್ಲ ಮಾಡಬೇಕು.
ನೋಡಿ, ಅವಳು ತುಂಬ ಹಾಕ್ತಾ ಇದ್ದಾಳೆ ಎಲ್ಲ ಬೀಜಗಳನ್ನು. ಸ್ವಲ್ಪ ಗ್ಯಾಪ್ ಇಟ್ಟು ಹಾಕ್ತಾ ಇದ್ದಾಳೆ. ಒಂದು ಇಂಚು ಗ್ಯಾಪ್ ಇಟ್ಕೊಂಡು ಹಾಕ್ತಾ ಇರೋದು ಬೀಜಗಳು. ನೋಡಿ ಎಷ್ಟು ಕ್ಲೀನ್ ಆಗಿ ಹಾಕಿದ್ದಾಳೆ. ಎಲ್ಲ ಇಲ್ಲೆಲ್ಲ ಹಾಕೋದು ಈಗ ಬೀಜಗಳು. ನೋಡಿ, ಬೀಜಗಳನ್ನು ಹಾಕಿ ಆಯ್ತು. ಇನ್ನು ಮಣ್ಣು ಹಾಕೋದು, ಇದರ ಮೇಲೆ ಮಣ್ಣು ಹಾಕೋದು. ಚೆನ್ನಾಗಿ ಮಣ್ಣು ಹಾಕಬೇಕು ಈ ರೀತಿಯಲ್ಲಿ. ಹಾಕಿ ಹಾಕಿ ಮಕ್ಕಳು ಹಾಕಿ, ಸಣ್ಣದಲ್ಲ ಮತ್ತಿಗಲ್ಲ. ನೋಡಿ ಮಕ್ಕಳೆಲ್ಲ ಮಣ್ಣು ಹಾಕ್ತಾ ಇದ್ದಾರೆ. ಅದರ ಮೇಲೆ ಒಂದು ಎರಡು ಇಂಚ್ ಆಗುವಷ್ಟು ದಪ್ಪಕ್ಕೆ ಮಣ್ಣು ಹಾಕ್ಬೇಕು ಇದರ ಮೇಲೆ. ಹ್ಮ್ ಕಲ್ಲಣ್ಣ ಹ್ಮ್ ಅಷ್ಟು ಗೋಟೆಣ್ಣೆ ಗೋಟೆಣ್ಣೆ ತಿನ್ನ ಕಲಂಚೆ ಬಾಬುನಿ ಕಲಂಚೆ ಮತ್ತೆ ಬಾಬು.
ಹುಡುಗನು.
ಸ್ವಲ್ಪ ಮಳೆ ನೀರು ಬೀಳದ ಜಾಗೆಯಲ್ಲಿ ಇಟ್ಟರೆ ಚೆನ್ನಾಗಿರ್ತದೆ. ಅಂದ್ರೆ ಮನೆ ಸುತ್ತಲೂ ಅಥವಾ ಕೊಟ್ಟಿಗೆಯ ಸುತ್ತಲೂ ಈ ರೀತಿ. ಈಗ ಅವರು ಗೇರು ಬೀಜಗಳನ್ನ ತೆಗಿಲಿಕ್ಕಿದ್ದಾರೆ. ನೋಡಿ, ಇದು ಹಾಕಿ ಒಂದು ಇಪ್ಪತ್ತು ದಿವಸ ಆಗಿದೆ. ಎಷ್ಟು ಚೆನ್ನಾಗಿ ಗೇರು ಬೀಜಗಳು ಹುಟ್ಟಿ ಬಂದಿದೆ ನೋಡಿ. ವಾವ್, ತುಂಬಾ ಚೆನ್ನಾಗಿದೆ ನೋಡಿ. ಈಗ ಈ ಪಾತ್ರೆಯಲ್ಲಿ ಹಾಕ್ತಾರೆ ಅವರು. ನೋಡಿ, ನಾವು ಈ ರೀತಿಯಲ್ಲಿ ಮನೆಯ ಸುತ್ತಲೂ ಹಾಕಿರುವುದರಿಂದಾಗಿ ಯಾವುದೇ ಕೀಟಗಳು ತಿಂದಿಲ್ಲ, ಬೀಜಗಳೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಅದೇ ನಾವು ಗುಡ್ಡೆಯಲ್ಲಿ ಕೂಡ ಬಿದ್ದಿರ್ತದೆ. ಅಂದರೆ ಮಳೆಗಾಲ ಸ್ವಲ್ಪ ಬೇಗ ಪ್ರಾರಂಭ ಆದರೆ ಮೇ ತಿಂಗಳಲ್ಲಿ ಎಲ್ಲ ನಮ್ಮ ಗುಡ್ಡೆಯಲ್ಲೆಲ್ಲ ಎಷ್ಟೂ ಇರ್ತದೆ ಈ ರೀತಿಯ ಬೀಜಗಳು ಬಿದ್ದು. ಇದು ನಾವು ನಮ್ಮ ಮನೆ ಸುತ್ತಲೇ ಹಾಕಿದ್ದು. ಅಂದರೆ ನಮಗೆ ಬೇಕಾದಾಗ ನಮ್ಮ ಮನೆ ಖರ್ಚಿಗೆ ಉಪಯೋಗ ಮಾಡಲಿಕ್ಕೆ ಆಗ್ತದೆ. ಎಲ್ಲರೂ ಮಾಡ್ಬೋದು ಇದನ್ನು, ಸ್ವಲ್ಪ ಜಾಗ ಇದ್ರೂ ಇದರಲ್ಲಿ ಮಾಡಲಿಕ್ಕೆ ಆಗ್ತದೆ. ನೋಡಿ, ಎಲ್ಲ ತೆಗೆದು ಹಾಕಿದ್ದಾರೆ, ಎಷ್ಟು ಚೆನ್ನಾಗಿದೆ ಬೀಜಗಳು ನೋಡಿ. ನೋಡಿ, ಮಕ್ಕಳೇ ಬೆಳೆಸಿ ಮಕ್ಕಳೇ ತೆಗೆದು ಮಕ್ಕಳೆಲ್ಲ ಪದಾರ್ಥ ಮಾಡೋದು ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ. ಚೆನ್ನಾಗಿ ಅವರಿಗೆ ಒಂದು ಪಾಠ ಸಹ ಆಗ್ತದೆ, ಅದರೊಟ್ಟಿಗೆ ಒಂದು ಆಟ ಮತ್ತು ಪಾಠ ಎರಡೂ ಕೂಡ ಆಗ್ತದೆ ಮಕ್ಕಳಿಗೆ. ನೋಡಿ ನೋಡಿ ಮಕ್ಕಳೇ ಮಾಡೋದು ಇದೆಲ್ಲ ಕೆಲಸ, ಬೀಜ ತೆಗೆಯುವುದು, ಹಾಕುದು. ನೋಡಿ ಮಕ್ಕಳು ಈಗ ಗೇರು ಬೀಜವನ್ನು ಬಿಡಿಸ್ತಾ ಇದ್ದಾರೆ. ಗೇರು ಬೀಜವನ್ನು ತೆಗೆದು ಎಲ್ಲಿ ಹಾಕ್ತಾ ಇದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಪಾತ್ರೆಯಲ್ಲೆಲ್ಲ ತೆಗೆದು ಹಾಕಿದ್ದು ನಾವು ನೋಡಿ. ತುಂಬ ಖುಷಿ ಪಡ್ತಾರೆ ನಮ್ಮ ಮಕ್ಕಳು ಇಬ್ಬರು ಸಹ. ಈ ಕಡೆ ನೋಡಿ ಮಕ್ಕಳೇ, ಅಣ್ಣ ನೋಡಿ ಇವಾಗ.
<laughs> ನೋಡಿ, ಬೀಜ ಎಲ್ಲ ತೊಳೆದು ರೆಡಿ ಮಾಡ್ತಾ ಇದ್ದಾನೆ ಇವನೀಗ. ಗೇರು ಬೀಜಗಳನ್ನು ಈಗ ಬೇಯಲಿಕ್ಕೆ ಇಟ್ಟಿದ್ದೇನೆ ಒಂದು ಪಾತ್ರೆಯಲ್ಲಿ. ಇಲ್ಲಿ ಒಂದು ಒಗ್ಗರಣೆ ಹಾಕ್ಲಿಕ್ಕೆ ಏನೆಲ್ಲ ಐಟಮ್ ತಗೊಂಡಿದ್ದೇನೆ ನೋಡಿ. ತೆಂಗಿನೆಣ್ಣೆ ಉಂಟು, ಸಾಸಿವೆ ಉಂಟು, ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈರುಳ್ಳಿ ಪೀಸಸ್ ಇದೆ, ಕರಿಬೇವಿನ ಸೊಪ್ಪು ಇದೆ, ಜೀರಿಗೆ ಮತ್ತು ಕೊತ್ತಂಬರಿ ಹುಡಿ ಸ್ವಲ್ಪ ತಗೊಂಡಿದ್ದೀನಿ, ಮತ್ತು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ, ಉಪ್ಪು ಇದೆ, ಮತ್ತು ಸ್ವಲ್ಪ ನೀರು. ಇಷ್ಟು ಐಟಮ್ಗಳು ನಮಗೆ ಬೇಕಾಗಿರ್ತದೆ. ಮೊದಲಿಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ಕೊಳ್ತೀನಿ ಇದಕ್ಕೆ. ನಂತರ ಸಾಸಿವೆ, ನೀರುಳ್ಳಿ ಹಾಕ್ತಾ ಇದ್ದೀನಿ, ಟೊಮೆಟೊ ಹಾಕ್ಕೊಳ್ತೀನಿ ಸ್ವಲ್ಪ, ಕರಿಬೇವಿನ ಸೊಪ್ಪು ಹಾಕ್ಕೊಳ್ಳೋದು ಸ್ವಲ್ಪ, ಕೊತ್ತಂಬರಿ ಮತ್ತು ಜೀರಿಗೆ ಪೌಡರ್ ಇದೆ ಅದನ್ನು ಸ್ವಲ್ಪ ಹಾಕ್ಕೊಳ್ತೀನಿ. ಸ್ವಲ್ಪ ಫ್ರೈ ಆಗಲಿಕ್ಕೆ ಬಿಡಬೇಕು, ಚೆನ್ನಾಗಿರುತ್ತೆ. ರುಚಿಗೆ ಬೇಕಷ್ಟು ಉಪ್ಪು ಕೂಡ ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ಬೀಜಗಳನ್ನು ಸಹ ಹಾಕ್ಕೊಂಡಿದ್ದೀನಿ ರೀತಿಯಲ್ಲಿ. ರೀತಿ ಮಿಕ್ಸ್ ಮಾಡ್ತಾ ಇರ್ತೀನಿ ಈಗ ಚೆನ್ನಾಗಿ. ಸ್ವಲ್ಪ ನೀರು ಹಾಕ್ಕೊಳ್ಳಿ ಬೇಕಾದರೆ. ಖಾರಕ್ಕೆ ಇಲ್ಲಿ ಸ್ವಲ್ಪ ಕಡ್ದಿಟ್ಟಂಥ ಮೆಣಸು ಕೂಡ ಹಾಕ್ತೀನಿ ನಾನು, ಒಂದು ಸ್ಪೂನ್ನಷ್ಟು ಹಾಕಿದ್ದೀನಿ ಇದಕ್ಕೆ. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು ಲಾಸ್ಟಿಗೆ.
ಪಿದೆ ಒಟ್ಟು
ವಾವ್, ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ ಈಗ. ನೋಡಿ, ಒಳ್ಳೆ ಒಂದು ಪಲ್ಯ ರೆಡಿ ಆಗ್ತಾ ಇದೆ. ನೋಡಿ, ಗಂಜಿ ಊಟದ ಒಟ್ಟಿಗೆ ಈ ರೀತಿ ಪಲ್ಯ ತಗೊಂಡು ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ರೆಸಿಪಿಯನ್ನು ಇಷ್ಟಪಡ್ತೀರಾ ಅಂತ ಹೇಳಿ ನಾನು ಭಾವಿಸಿದ್ದೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ವಾವ್.